Hey, hi everyone, welcome to Working Mom Wonders YouTube channel. ಇದೇನಪ್ಪ ಇಷ್ಟು ದಿನ neelaveni ಕನ್ನಡ Vlogs ಅಂತ ಇತ್ತು, ಈಗೇನು ಸಡನ್ಲಿ ವರ್ಕಿಂಗ್ mom ವಂಡರ್ಸ್ ಅಂತ ಅಂದ್ಬಿಟ್ಟು ಚಾನಲ್ ನೇಮ್ನ ಚೇಂಜ್ ಮಾಡಿಬಿಟ್ಟಿದ್ದಾರೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಇಷ್ಟು ದಿನ ನನಗೆ ಕ್ಯಾಚಿ ನೇಮ್ ಅಂತ ಅಷ್ಟು ಯಾವುದೂ ಅನಿಸಿರಲಿಲ್ಲ. ಸೊ ಹಾಗಾಗಿ ಈ ನೇಮ್ ನನಗೆ ತುಂಬ ಸೂಕ್ತ ಆಗುತ್ತೆ ಅಂತ ಅನಿಸ್ತು. ಯಾಕೆಂದರೆ ನಾನು ಆಲ್ರೆಡಿ working mom ಇರೋದ್ರಿಂದ ಸೊ ನಾವು ಮಾಡೋಂತಹ ಕೆಲವೊಂದಿಷ್ಟು ವಂಡರ್ಸ್, ಬ್ಲಂಡರ್ಸ್ ಎಲ್ಲನೂ ನೀವು ನೋಡಲಿ ಅಂತಂದ್ಬಿಟ್ಟು ವರ್ಕಿಂಗ್ mom ವಂಡರ್ಸ್ ಅಂತ ಅಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ನಾನು ನೇಮ್ ಬದಲಾಯಿಸಿದ್ದೀನಿ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದರೆ ಒಂದು ಕಮೆಂಟ್ ಹಾಕಿ ನಿಮ್ಮ ಅಭಿಪ್ರಾಯನ, ಹೇಗಿದೆ ಆ ಹೆಸರು ಅಂತ ಅಂದ್ಬಿಟ್ಟು. ಸೊ ಆ್ಯಸ್ ಯೂಶ್ವಲ್ ನಾನು ನಿಮಗೆ ಹೇಳ್ದಾಗೆ ಈಗ ಅಥರ್ವಂಗೆ ದಸರಾ holidays ನಡೀತಾ ಇದೆ. ಸೊ ದಿನ ಒಂದೊಂದು ಅವನಿಗೆ ಆ್ಯಕ್ಟಿವಿಟೀಸ್ ಕೊಟ್ಬಿಟ್ಟು ಅವನ್ನ ಎಂಗೇಜ್ ಮಾಡಬೇಕು ನಾನು, ಇಲ್ಲ ಅಂತಂದರೆ ಮತ್ತೆ ಟಿವಿ ಅಥವಾ ಮೊಬೈಲ್ಗೆ ಅಡಿಕ್ಷನ್ ಆಗಿಬಿಡ್ತಾನೆ ಅಂತ ಭಯಕ್ಕೆ. ಸೊ ನಾನು ನನ್ನ ವರ್ಕಿಂಗ್ ಇದ್ದರೂ ಸಹಿತ ನಾನು ಯಾವಾಗ ಯಾವಾಗ ಫ್ರೀ ಆಗುತ್ತೋ ಅವಾಗೆಲ್ಲ ಅವನಿಗೆ ಹೊರಗಡೆ ಕರ್ಕೊಂಡು ಹೋಗಿ ಅವ್ನು ಏನು ಕೇಳ್ತಾನೋ ಅಥವಾ ಲೈಕ್ ಅವ್ನಿಗೆ ಯಾವ್ದಾದ್ರು ಒಂದು ಆ್ಯಕ್ಟಿವಿಟೀಸ್ ಮಾಡಿಸೋದು, ಆ ಥರ ಏನಾದರೂ ಒಂದು ಎಂಗೇಜ್ ಮಾಡಿ ಅವನ್ನ ಪ್ರೋತ್ಸಾಹ ಕೊಡ್ತಾ ಇರ್ತೀನಿ ಯಾವಾಗಲೂ. ಸೊ ಇವತ್ತು ಹಾಗೇನೇ ಅವನಿಗೆ ಡ್ರಾಯಿಂಗ್ ಮಾಡೋದಂದರೆ ಮತ್ತು ಕಲರ್ ಫಿಲ್ ಮಾಡೋದಂದರೆ ತುಂಬ ಅಂದರೆ ತುಂಬ ಇಷ್ಟ ಅಥರ್ವಂಗೆ. ಸೊ ಹಾಗಾಗಿ ಅವನಿಗೆ ಒಂದು ಕಲರ್ ಫಿಲ್ಲಿಂಗ್ ಬುಕ್ನ ತೊಗೊಂಡು ಬರಬೇಕು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಾ ಅಥರ್ವ ಹೇಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾನೆ ನನ್ನನ್ನು ಯಾವಾಗಲೂ ಅಂತ ಅಂದ್ಬಿಟ್ಟು. ಈಗ ನವರಾತ್ರಿಯ ದಿನಗಳು ನಡೀತಾ ಇರೋದ್ರಿಂದ ದಿನಕ್ಕೊಂದು ಅವತಾರದಲ್ಲಿ ನಮ್ಮ ದುರ್ಗಾದೇವಿ ಅಮ್ಮನವರನ್ನು ಪೂಜೆ ಮಾಡ್ತಾ ಇರ್ತಾರೆ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಇವತ್ತು ಹೇಗಿದ್ರೂ ಹೊರಗಡೆ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ ನಾನು ಅಥರ್ವ. ನೋಡ್ತಾ ಇದ್ದೀರಾ, ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಎಲ್ಲ ದೇವರಿಗೂ ನಮಸ್ಕಾರ ಮಾಡ್ತಿದ್ದಾನೆ. ಸೊ ಅವ್ನಿಗೆ ಎಷ್ಟು ಎಕ್ಸೈಟೆಡ್ ಆಗಿದ್ದಾನೆ ಅಂದರೆ ದೇವಸ್ಥಾನಕ್ಕೆ ಹೋಗೋದೇ ಅವ್ನಿಗೊಂದು ಖುಷಿ. ದೇವ್ರ ಮೇಲೆ ಅಷ್ಟು ಭಕ್ತಿ ಇದೆ ಅವ್ನಿಗೆ ಈಗಲೇ ಈ ವಯಸ್ಸಲ್ಲಿ. ಸೊ ನೋಡ್ತಿದ್ದೀರಲ್ಲ, ಅವನು ಹೋಗ್ಬಿಟ್ಟು ನಂದಿ ವಿಗ್ರಹದ ಕಿವಿನಲ್ಲಿ ಏನೋ ಹೇಳ್ತಾ ಇದ್ದಾನೆ. ಅವನಿಗೆ ಇದೆಲ್ಲ ಹೇಗೆ ಗೊತ್ತು ಅಂತಂದರೆ ಯಾರಾದರೂ ಮಾಡಿರೋದನ್ನ ನೋಡ್ಬಿಟ್ಟು ಅವನ್ನ ಫಾಲೋ ಮಾಡ್ತಿರ್ತಾನೆ. ಮಕ್ಕಳು ಹೀಗೆ ಅಲ್ವಾ, ನಾವು ದೊಡ್ಡವ್ರು ಏನು ಮಾಡ್ತೀವಿ ಅದನ್ನು ನೋಡಿ ಫಾಲೋ ಮಾಡ್ತಾರೆ ಅಲ್ವಾ. ಸೊ ಹಾಗಾಗಿ ಒಂದೆರಡು ರೌಂಡ್ ಹಾಕ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಬಂದು ಹೊರಗಡೆ ಕೂತ್ಕೊಂಡ್ವಿ. ಸೊ ಅಲ್ಲಿ ಪಾರಿವಾಳಗಳು ಅದೆಲ್ಲ ನೋಡಿಕೊಂಡು ಫುಲ್ ಎಂಜಾಯ್ ಮಾಡ್ದ ಅಥರ್ವ ದೇವಸ್ಥಾನದ ಎನ್ವೈರ್ನ್ಮೆಂಟಲ್ಲಿ. ಸೊ ಇವತ್ತಿನ ಅಮ್ಮನವರ ಅಲಂಕಾರ ದೇವಸ್ಥಾನದಲ್ಲಿ ಇವತ್ತು ಬ್ರಹ್ಮಚಾರಿಣಿಯ ಅಲಂಕಾರದಲ್ಲಿದ್ದರು ಅಮ್ಮ. ಸೊ ಹಾಗಾಗಿ ಹಸಿರು ಸೀರೆ ಉಡಿಸಿದ್ದಾರೆ ಅಮ್ಮನವರಿಗೆ. ಸೊ ಅಮ್ಮನವರ ದರ್ಶನ ಮಾಡಿಕೊಂಡು ಹಾಗೆಯೇ ಇಲ್ಲಿ ಇರುವಂತಹ ನಾಗರಕಲ್ಲಿಗೆ ನಮಸ್ಕಾರ ಮಾಡೋದಕ್ಕೆ ಓಡೋಡ್ ಹೋಗ್ತಿದ್ದಾನೆ ಅಥರ್ವ. ಸೊ ಅವನದು ಎಷ್ಟು ಎಕ್ಸೈಟ್ಮೆಂಟ್ ಅಂದರೆ ಮನೆ ಬಿಟ್ಟು ಹೊರಗಡೆ ಬಂದರೆ ತುಂಬ ಖುಷಿಯಾಗಿರ್ತಾನೆ. ಅಂದರೆ ಅವನಿಗೆ ಅಂತಲ್ಲ, ಈ ವಯಸ್ಸಿನ ಮಕ್ಕಳಿಗೆ ಆ್ಯಕ್ಚುಲಿ ಮನೆ ಅನ್ನೋದು ಒಂಥರ ಜೈಲಿದ್ದ ಹಾಗೆ. ಸೊ ಮನೆ ಬಿಟ್ಟು ಹೊರಗಡೆ ಕರ್ಕೊಂಡು ಬಂದರೆ ಅವ್ರಿಗೆ ಎಷ್ಟು ಎಕ್ಸೈಟ್ಮೆಂಟ್ ಅಂತಂದರೆ ಫುಲ್ ಅವರು ಹೊರಗಡೆ ಇರೋಂಥ ಎನ್ವೈರ್ನ್ಮೆಂಟ್ನ ತುಂಬ ಎಂಜಾಯ್ ಮಾಡ್ತಾರೆ. ಸೊ ವರ್ಕಿಂಗ್ ಇರೋದ್ರಿಂದ ಎಲ್ಲರಿಗೂ ಈಗ ಸಮಸ್ಯೆ ಅಂತಂದರೆ ಯಾವ ತಾಯಿ ಆಗಲಿ ಅಥವಾ ತಂದೆ ಆಗಲಿ ಇಬ್ಬರು ವರ್ಕಿಂಗ್ ಇರೋರಿದ್ದರೆ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತಂದರೆ ರಜಕ್ಕೋಸ್ಕರ ಕಾಯಬೇಕಾಗಿದೆ ಆ್ಯಕ್ಚುಲಿ. ಆ ಥರ ಇದೆ ಸಿಚುವೇಶನ್ ಈಗಿನ ಕಾಲದಲ್ಲಿ. ಸೊ ಆದಷ್ಟು ಎಲ್ಲ ವರ್ಕಿಂಗ್ ಮಾಮ್ಸ್ ಆ್ಯಂಡ್ ಡ್ಯಾಡ್ಗೆ ಹೇಳೋದೇನೆಂದರೆ, ಆದಷ್ಟು ಸಮಯ ಮಾಡ್ಕೊಳ್ಳಿ ನಿಮ್ಮ ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಸೊ ಹೊರಗಡೆ ಕರ್ಕೊಂಡು ಹೋದಾಗ ಮಕ್ಕಳು ಹೊರಗಿನ ಎನ್ವೈರನ್ಮೆಂಟ್ನ ಎಂಜಾಯ್ ಮಾಡ್ತಾರೆ, ಅವ್ರಿಗೂ ಒಂದು ಸ್ವಲ್ಪ ಹೊರಗಿನ ಜ್ಞಾನ, ಪ್ರಪಂಚ ಜ್ಞಾನ ತಿಳಿಯುತ್ತೆ. ಸೊ ಅಮ್ಮನವರ ದರ್ಶನ ಮಾಡ್ಕೊಂಡು ಬಂದು ಹಾಗೇ ಇಲ್ಲಿ ಅಥರ್ವಂಗೆ ಅದೇ ಹೇಳಿದ್ನಲ್ಲ, ಡ್ರಾಯಿಂಗ್ ಬುಕ್ಕು ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ಕಲರಿಂಗ್ ಬುಕ್ಕು. ಸೊ ಬುಕ್ಕು ತೊಗೊಳೋದಕ್ಕೆ ಬಂದರೆ ಅಥರ್ವ ಫಸ್ಟ್ ಹೋಗೋದೇ ಕಣ್ಣು ಎಲ್ಲ ಆಟ ಸಾಮಾನು ಮೇಲೆ. ಕಾರ್ ಕೊಡಿಸು ಮಮ್ಮಿ, ಏರೋಪ್ಲೇನ್ ಕೊಡಿಸು, ಹೆಲಿಕಾಪ್ಟರ್ ಕೊಡಿಸು, ಹೀಗೆ ಒಂದಲ್ಲ ಒಂದು ಆಟ ಸಾಮಾನು ಬೇಕೇ ಬೇಕು ಅಂತಾನೆ ಪ್ರತಿ ಸರಿ ಅಂಗಡಿಗೆ ಹೋದಾಗ. ಸೊ ಹಾಗಾಗಿ ಅವನ್ನ ಸ್ವಲ್ಪ ಅವಾಯ್ಡ್ ಮಾಡಿಸ್ಕೊಂಡು ಈ ಕಡೆ ಕರ್ಕೊಂಡು ಬಂದೆ. ಆಟ ಸಾಮಾನು ಆಮೇಲೆ ತೊಗೊಳ್ಳೋಣಪ್ಪ, ಫಸ್ಟು ನಿನಗೆ ಕಲರಿಂಗ್ ಬುಕ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಅವರು ಕಲರಿಂಗ್ ಬುಕ್ ಹುಡ್ಕೊಡ್ತಾ ಇದ್ದಾರೆ. ಸೊ ಕಲರಿಂಗ್ ಬುಕ್ ತೊಗೊಂಡು ಹಾಗೆ ಅವನಿಗೆ ಕ್ರೇಯಾನ್ಸ್ ತೊಗೊಂಡೆ. ಹಾಗೆ ಇನ್ನೊಂದಷ್ಟು ಅವನಿಗೆ ಬೇಕಾಗಿರೋಂಥ ಐಟಮ್ಸ್ನ ತೊಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಸೊ ನವರಾತ್ರಿ ಬಗ್ಗೆ ಹೇಳಬೇಕು ಅಂತಂದರೆ, ದಿನಕ್ಕೊಂದು ಅವತಾರದಲ್ಲಿ ಅಮ್ಮನವರನ್ನು 9 ದಿನಗಳ ಪ್ರಕಾರ ನಾವು ಆರಾಧನೆ ಮಾಡ್ತೀವಿ. ಮೊದಲನೇ ದಿನ ಬಂದು ಶೈಲಪುತ್ರಿಯಾಗಿ, ಎರಡನೇ ದಿನ ಬಂದು ಬ್ರಹ್ಮಚಾರಿಣಿ ಆಗಿ, ಹೀಗೆ 9 ಅವತಾರದಲ್ಲಿ ನಾವು ಅಮ್ಮನವರನ್ನ ಆರಾಧನೆ ಮಾಡ್ತೀವಿ. ಸೊ ಈ ಆರಾಧನೆಯ ಒಂದು ಪ್ರಾಮುಖ್ಯತೆ ಏನನ್ನೋದನ್ನು ನಾನು ನಮ್ಮ ಚಾನಲಲ್ಲಿ ಒಂದು ನವರಾತ್ರಿ ಸೀರೀಸ್ ಅಂತ ಮಾಡಿದ್ದೀನಿ. ಅದು ಆ್ಯಕ್ಚುಲಿ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಮಾಡಿದ್ದೀನಿ, ಯಾಕೆಂದರೆ ಗ್ಲೋಬಲಿ ಎಲ್ಲರೂ ನೋಡ್ತಾರಲ್ವ ಅಂತಂದ್ಬಿಟ್ಟು. ನಿಮ್ಗೆ ಯಾರಿಗಾದರೂ ಕನ್ನಡದಲ್ಲಿ ಬೇಕಾಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಆದಷ್ಟು ನಾನು ನನ್ನ ವರ್ಕಿಂಗ್ ಸ್ಕೆಡ್ಯೂಲಲ್ಲಿ ನೋಡಿಕೊಂಡು ಟೈಮ್ ಮಾಡಿಕೊಂಡು ನಿಮಗೆಲ್ಲರಿಗೋಸ್ಕರ ಅಂತಂದ್ಬಿಟ್ಟು ಮಾಡ್ತೀನಿ. ಇಲ್ಲ ಆಲ್ರೆಡಿ ತುಂಬ ಯೂಟ್ಯೂಬ್ ಚಾನಲಲ್ಲಿ ಕನ್ನಡದಲ್ಲಿ ಕೂಡ ಹಾಕಿದ್ದಾರೆ. ಸೊ ಹಾಗಾಗಿ ಒಂದ್ಸರಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ನಿಮ್ಮ ಅಭಿಪ್ರಾಯನ ತಿಳಿಸಿ, ಹೇಗಿದೆ ಕನ್ನಡ ಇಂಗ್ಲೀಷಲ್ಲಿ ನರೇಷನ್ ಮಾಡಿರೋದು ಹೇಗಿದೆ ಸ್ಟೋರಿ ಅಂತ. ನವರಾತ್ರಿಯ ದಿನಗಳಲ್ಲಿ ದಿನಕ್ಕೊಂದು ಅವತಾರದಲ್ಲಿ ಅಮ್ಮನವರನ್ನು ನಾವು ಆರಾಧನೆ ಮಾಡೋದ್ರಿಂದ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅದನ್ನು ಅನುಭವಿಸಿದವರಿಗೆ ಗೊತ್ತಾಗುತ್ತೆ, ಅಷ್ಟು ಪವರ್ಫುಲ್ ಶಕ್ತಿ ಬರುತ್ತೆ ಆ್ಯಕ್ಚುಲಿ. ಅಷ್ಟು ಒಂದು ಪಾಸಿಟಿವ್ ವೈಬ್ಸ್ ಆಗಿರ್ಬೋದು, ಅಷ್ಟು ಒಂದು ಆರ ನಮ್ಮ ಮೈಂಡ್ಸೆಟ್ ಅಷ್ಟು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ನಾನು ಹೋದ ವರ್ಷ ನಾನು ಉಪವಾಸ ಮಾಡಿದಾಗ ಅನುಭವಿಸಿದ್ದೀನಿ. ಸೊ ಹಾಗಾಗಿ ಈ ವರ್ಷ ಸಹಿತ ನಾನು ಮೊದಲನೇ ದಿನದಿಂದನೇ ನಾನು ಉಪವಾಸನ ಶುರು ಮಾಡಿದ್ದೀನಿ. ಸೊ ಡೈಲಿ ಉಪವಾಸ ಇದ್ಕೊಂಡು ನಮ್ಮ ದೇವಿನ ಆರಾಧನೆ ಮಾಡ್ತಾಯಿದ್ದೀನಿ. ಸೊ ಹೀಗೆ ಯಾರೆಲ್ಲ ನವರಾತ್ರಿಯ ದಿನದಲ್ಲಿ ಉಪವಾಸ ಇದ್ದು ದೇವಿಗೆ ಆರಾಧನೆ ಮಾಡ್ತಿದ್ದೀರಾ, ದಯವಿಟ್ಟು ಒಂದು ಕಮೆಂಟ್ ಹಾಕಿ. ಸೊ ನಿಮಗೆಲ್ಲರಿಗೂ ಆ ದೇವಿ ಒಳ್ಳೆ ಶಕ್ತಿ ಕೊಡಲಿ. ಆ ದೇವಿಯಲ್ಲಿರೋಂಥ ಒಂದು ಏನಂತಾರ ಲೆಕ್ಕ ಇಲ್ದಿರೋಂತಹ ಒಂದು ಶಕ್ತಿನಲ್ಲಿ ಒಂದು ತೃಣಕಾಷ್ಟ ಆದ್ರೂ ಎಲ್ಲರಿಗೂ ಧಾರೆ ಎರಿಲಿ ಆ ನಮ್ಮ ದುರ್ಗೆ ಅಂತ ಕೇಳ್ಕೊಳ್ತೀನಿ. ಸೊ ಈ ನವರಾತ್ರಿ ಎಲ್ಲರಿಗೂ ಪಾಸಿಟಿವಿಟಿನ ತಂದುಕೊಡಲಿ, ಎಲ್ಲರಿಗೂ ಸಕ್ಸಸ್ನ ತಂದುಕೊಡಲಿ. ಈ ಮಹಿಷಾಸುರನ ವರ್ಧನೆ ಆದ ಹಾಗೆ ನಿಮ್ಮ ಎಲ್ಲ ಕಷ್ಟಗಳ ವರ್ಧನೆಯೂ ಆಗೋಗ್ಬಿಡಲಿ ಅಂತ ಹೇಳಿಬಿಟ್ಟು ಆಶಿಸ್ತೀನಿ ನಾನು.
ನಾವು ಉತ್ತರ ಕರ್ನಾಟಕದವರಾಗಿರೋದ್ರಿಂದ ನಮ್ಮ ಕಡೆ ನವರಾತ್ರಿಯಲ್ಲಿ ಘಟಸ್ಥಾಪನೆ ಮಾಡಿ ನಮ್ಮ ದುರ್ಗಾದೇವಿ ಅಂದರೆ ನಮ್ಮ ಅಂಬಾ ಭವಾನಿಯವರಿಗೆ 9 ದಿನದ ಅಖಂಡ ದೀಪವನ್ನು ಬೆಳಗ್ತಾರೆ ಕೆಲವೊಬ್ಬರು. ಕೆಲವೊಂದು ಮನೆಗಳಲ್ಲಿ 5 ದಿನಗಳ ಅಖಂಡ ದೀಪವನ್ನು ಬೆಳಗ್ತಾರೆ. ಸೊ ಮೈಸೂರಿನ ಭಾಗದಲ್ಲಿ ಎಲ್ಲರೂ ಮನೆಯಲ್ಲಿ ದಸರಾ ಗೊಂಬೆಗಳನ್ನು ಇಟ್ಟು ಆರಾಧನೆ ಮಾಡ್ತಾರೆ ಈ ನವರಾತ್ರಿಗಳಲ್ಲಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೆಲವೊಂದು ಮನೆಗಳಲ್ಲಿ ಘಟಸ್ಥಾಪನೆ ಮಾಡಿ ನವಧಾನ್ಯಗಳನ್ನು ಬೆಳೀತಾರೆ. ಅಂದರೆ ನವಧಾನ್ಯಗಳನ್ನು ಉತ್ತು ಬಿತ್ತು ಒಂದು ಇದರಲ್ಲಿ ದೇವಿ ಮುಂದೆ ದೇವಿ ಆರಾಧನೆ ಮಾಡ್ತಾರೆ. ಸೊ ಇನ್ನು ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ಥರ ಅಂತ ಆರಾಧನೆ ಇದ್ದೇ ಇರುತ್ತೆ. ಸೊ ನಿಮ್ಮ ಭಾಗದಲ್ಲಿ ಯಾವ ಆರಾಧನೆ ಮಾಡಿದ್ರಿ, ಹೇಗೆ ನೀವು ನವರಾತ್ರಿನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ದಸರಾ ರಜಾ ಬಂದರೆ ಸಾಕು ಮಕ್ಕಳು ಅಜ್ಜಿ ತಾತ ಮನೆಗೆ ಅಥವಾ ಎಲ್ಲಾದರೂ ಟ್ರಿಪ್ಗೆ ಹೋಗಬೇಕು ಅಂತಂದ್ಬಿಟ್ಟು ಆಸೆ ಪಡ್ತಾ ಇರ್ತಾರೆ, ತುಂಬ ವೆಯ್ಟ್ ಮಾಡ್ತಿರ್ತಾರೆ ಕೂಡ. ಬಟ್ ಈ ಸರಿ ನಮ್ಮ ಮನೆಯಲ್ಲಿ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಹೋಗೋದಕ್ಕಾಗ್ತಿಲ್ಲ. ದಸರಾಗೆ ಲಾಸ್ಟ್ ಇನ್ನೇನು ಮೇಯ್ನ್ ಹಬ್ಬ ಇರುತ್ತಲ್ವ, ಆಗ ನಾನು ನಮ್ಮೂರಿಗೆ ಹೋಗ್ತೀನಿ. ಬಟ್ ಅಪ್ಪ ಅಮ್ಮ ಮನೆಗೆ ಹೋಗೋದಕ್ಕಾಗ್ತಿಲ್ಲ ಈ ವರ್ಷ. ಸೊ ಈಗ ಆ ಥರ ಸಿಚುವೇಶನ್ ಇರೋದ್ರಿಂದ ನಾನು ಅಥರ್ವನ್ಗೆ ಆದಷ್ಟು ಅವನಿಗೆ ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸಿ ಅವನ್ನ ಆದಷ್ಟು TV ಮತ್ತು ಮೊಬೈಲಿಂದ ಅವಾಯ್ಡ್ ಮಾಡಿಸ್ತಿದ್ದೀನಿ. ಬಟ್ ಸಮ್ ಟೈಮ್ ಏನಾಗುತ್ತೆ ಅಂತಂದರೆ, ನಾನು ತುಂಬ ಕಾಲಲ್ಲಿ ಬ್ಯುಸಿ ಇದ್ದಾಗ ಮತ್ತು ಏನಾದರೂ ತುಂಬ ಕೆಲಸ ಬಂದಾಗ, ಆಫೀಸ್ ವರ್ಕ್ ಬಂದಾಗ ಬೇಕು ಅಂತಲೇ ಅಥರ್ವ ಬಂದು ಅತ್ತು ಕರೆದು ಸತಾಯಿಸಿ ಇಡ್ತಾನೆ. ಆವಾಗ ನನಗೇನು ಅನಿವಾರ್ಯವಾಗಿ ನಾನು ಅವನಿಗೆ ಮೊಬೈಲ್ ಕೊಡಬೇಕಾಗಿರೋಂಥ ಕೆಲವೊಂದು ಸಿಚುವೇಶನ್ಸ್ ಬಂದಿರುತ್ತೆ. ಸೊ ಅಂಥ ಟೈಮಲ್ಲಿ ನಾನು ಮೊಬೈಲ್ ಕೊಟ್ಟು ಮತ್ತು ನನ್ನ ಕೆಲಸ ಮುಗ್ದ ತಕ್ಷಣವೇ ಅವನಿಗೆ ಮೈಂಡ್ ಇಂಟ್ರ್ಯಾಕ್ಷನ್ ಮಾಡಿಬಿಟ್ಟು ಅವನನ್ನು ಮೊಬೈಲ್ ಇಸ್ಕೊಂಡ್ಬಿಟ್ಟು ಅವನಿಗೆ ಮತ್ತೆ ಬೇರೆ ಆ್ಯಕ್ಟಿವಿಟೀಸ್ ಕಡೆ ನಾನು ಗಮನ ಕೊಡ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇದೇ ಥರ ತುಂಬ ತಾಯಂದಿರಿಗೆ, ಅಂದರೆ ವರ್ಕಿಂಗ್ ಮದರ್ಸ್ಗೆ ಈ ಥರ ಸಿಚುವೇಶನ್ ತುಂಬ ಅನುಭವಿಸಿರ್ತೀರ ಅಂತ ನನಗೆ ಗೊತ್ತು. ಸೊ ಅಂಥ ಸಿಚುವೇಶನಲ್ಲಿ ನಾವೇನು ಮಾಡಬೇಕು ಅಂದರೆ, ಮಕ್ಕಳಿಗೆ ಆದಷ್ಟು ನಾವು ಸಹನೆ ತೊಗೊಂಡ್ಬಿಟ್ಟು ಅವ್ರಿಗೆ ಏನಾದರೂ ಡಿಸ್ಟ್ರ್ಯಾಕ್ಟ್ ಮಾಡಿಬಿಟ್ಟು ಮೊಬೈಲ್ ಮತ್ತು ಟಿವಿಯಿಂದ ದೂರ ಇಡೋದಕ್ಕೆ ಪ್ರಯತ್ನ ಪಡಬೇಕು. ಅಂಥ ಟೈಮಲ್ಲಿ ನಾವು ಡ್ರಾಯಿಂಗ್ ಮಾಡೋದಕ್ಕೆ ಕೊಡೋದು ಅಥವಾ ಕ್ಲೇ ಆರ್ಟ್ ಮಾಡೋದಕ್ಕೆ ಕೊಡೋದು, ಏನಾದ್ರು ಒಂದು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಸೊ ಇಲ್ಲಿ ನಾವು ಅಥರ್ವಂಗೆ ಏನೆಲ್ಲ ಐಟಮ್ಸ್ ತೊಗೊಂಡು ಬಂದಿದ್ದೀವಿ ಅಂತ ತೋರಿಸ್ತಾ ಇದ್ದಾನೆ ನೋಡಿ. ಅಥರ್ವನ್ಗೆ ಅಂತಂದ್ಬಿಟ್ಟು ನಾವು ಬುಕ್ ತರೋದಕ್ಕೆ ಹೋಗಿದ್ವಲ್ಲ, ಅಲ್ಲಿ ಅಥರ್ವಂಗೆ ಜಂಬು ಕಲರಿಂಗ್ ಬುಕ್ಕು ಮತ್ತು ಅಪ್ಸರಾ ಅವ್ರದ್ದು ಕ್ರೇಯಾನ್ಸ್ ಮತ್ತು ಇವ್ರದ್ದು ಕ್ಯಾಮಿಲಿನ್ ಅವ್ರದ್ದು ಇದನ್ನು ತೊಗೊಂಡು ಬಂದ್ವಿ, ಏನು ಕ್ಲೇ ಆರ್ಟ್ ಬೋರ್ಡ್ ತೊಗೊಂಡು ಬಂದ್ವಿ. ಸೊ ಅದ್ರ ಜೊತೆಗೆ ಅಥರ್ವ ಇಷ್ಟಪಟ್ಟ ಅಂದ್ಬಿಟ್ಟು ಹೆಲಿಕಾಪ್ಟರ್ ಒಂದು ಟಾಯ್ ತೊಗೊಂಡು ಬಂದೆ. ಸೊ ಅವ್ನು ಎಷ್ಟು ಖುಷಿ ಪಡ್ತಾ ಇದ್ದಾನೆ ಅಂತಂದರೆ ಆ ಟಾಯ್ ನೋಡಿಬಿಟ್ಟು. ಸೊ ಹೀಗೆ ಎವ್ರಿ ಮಂತು ಒಂದೊಂದು ಟಾಯ್ ತಂದು ಕೊಡ್ತೀನಿ ನಾನು ಅವನಿಗೆ. ಹಂಗೆ ಅಂತ ಅಂದರೆ ಲೈಕ್ ನಾವು ದುಡಿತಿದ್ದೀವಿ ಅಂತ ಅಂದ್ಬಿಟ್ಟು ಅವನಿಗೆ ಕೇಳಿದಾಗೆಲ್ಲ ನಾನು ತಂದು ಕೊಟ್ಬಿಟ್ಟು ಇದು ಮಾಡೋದಿಲ್ಲ. ಏಕೆಂದರೆ ಮಕ್ಕಳಿಗೆ ನಾವು ನಮ್ಮ ಹಳೇ ಜನ್ರೇಷನಲ್ಲಿ ನೋಡಿದ್ರೆ ನಾವು ಕೇಳಿದ್ದನ್ನೆಲ್ಲ ನಮಗೆ ಕೊಡಿಸ್ಬಿಟ್ಟಿದ್ರೆ ನಮ್ಮ ಪೇರೆಂಟ್ಸು, ನಮ್ಗೆ ಆ ವಸ್ತು ಬೆಲೆ ಎಲ್ಲಿ ಗೊತ್ತಾಗ್ತಿತ್ತು ಹೇಳಿ? ಸೊ ಹಾಗಾಗಿ ಎಲ್ಲ ಕೇಳಿದ್ದನ್ನೆಲ್ಲ ಕೊಡಿಸ್ಬಿಟ್ರೆ ಮಕ್ಕಳಿಗೆ ಆ ವಸ್ತು ಬೆಲೆ ಆ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಮಕ್ಕಳು ಈ ಏಜಲ್ಲಿ ಹಾಳು ಮಾಡೋದು ಯಾವಾಗಲೂ ಇದ್ದೇ ಇರುತ್ತೆ. ನೋಡಿ, ಈಗ ಬಂದು ಸ್ವಲ್ಪ ಹೊತ್ತಾಗಿಲ್ಲ, ಆಗಲೇ ಮನೆಯೆಲ್ಲ ಎಷ್ಟು ಗಲೀಜು ಮಾಡಿದಾನೆ ಅಥರ್ವ. ಮಕ್ಕಳು ಹಾಳು ಮಾಡೋದು, ಒಡೆಯೋದು, ಹರಿಯೋದು ಎಲ್ಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀವು ಜಾಸ್ತಿ ಅವ್ರಿಗೆ ಕೇಳಿದ್ದೆಲ್ಲ ಕೊಡಿಸೋದು ಅಥವಾ ಅವಶ್ಯಕತೆಗಿಂತಲೂ ಮೀರಿದ್ದನ್ನ ತಂದು ಕೊಡೋದು, ಇದು ಈ ಏಜಲ್ಲಿ ಅವ್ರಿಗೇನು ಗೊತ್ತೇ ಆಗೋದಿಲ್ಲ. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಕೊಡಿಸಿ ಅಂತ ಹೇಳಬಲ್ಲೆ ನಾನು ನಿಮಗೆ. ಅಥರ್ವ ಆಟ ಆಡ್ತಾ ಆಡ್ತಾ ಮನೆ ತುಂಬ ಇಷ್ಟೆಲ್ಲ ಗಲೀಜು ಮಾಡಿಬಿಟ್ಟಿದ್ದ. ರಂಗೋಲಿ ಚೆಲ್ಲೋದು, ಕ್ರೇಯಾನ್ಸ್ ಎಲ್ಲ ಚೆಲ್ಲಿ, ಸ್ಟಡಿ ಟೇಬಲೆಲ್ಲ ಎತ್ತಿ ಆಟ ಆಡಿಬಿಟ್ಟು ಫುಲ್ಲು ಮನೆ ತುಂಬ ಗಲೀಜು ಮಾಡಿಬಿಟ್ಟಿದ್ದ. ಸೊ ಅವನಿಗೊಂದು ಟಾಸ್ಕ್ ಕೊಟ್ಟ ಹಾಗಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಅವನಿಗೆ ಏನು ಹೇಳಿದೆ ಅಂದರೆ, ಎಲ್ಲ ಎತ್ತಿಡಪ್ಪ ಕ್ರೇಯಾನ್ಸು ಮತ್ತು ಸ್ಟಡಿ ಟೇಬಲ್ ಎಲ್ಲಿತ್ತು ಅಲ್ಲಿಡು ಅಂತಂದೆ. ಎಲ್ಲ ನೀಟಾಗಿ ಆಯ್ದುಬಿಟ್ಟು ಎತ್ತಿಡ್ತಾ ಇದ್ದಾನೆ. ಸೊ ಕೆಲವೊಮ್ಮೆ ಹೇಳಿದ ಮಾತು ಕೇಳ್ತಾನೆ, ಕೆಲವೊಮ್ಮೆ ತುಂಬ ಹಠ ಮಾಡ್ತಾನೆ ಅಥರ್ವ. ಅಂದರೆ ಅವನ ಏಜ್ ಆಗಿದೆ ಆ್ಯಕ್ಚುಲಿ. ಈಗ 3ರಿಂದ 4 ವರ್ಷದ ಮಕ್ಕಳು ಅಥವಾ 4ರಿಂದ 5 ವರ್ಷದ, ಅಂದರೆ ಲೈಕ್ 3ರಿಂದ 5 ವರ್ಷದ ಮಕ್ಕಳಲ್ಲಿ ಸ್ವಲ್ಪ ಬುದ್ಧಿ ಬೆಳವಣಿಗೆ ಆಗಿರ್ಬೋದು ಅಥವಾ ಹಠದ ಸ್ವಭಾವ ಬೆಳವಣಿಗೆ ಆಗಿರ್ಬೋದು ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕೆಲವೊಂದು ವೇರಿಯೇಷನ್ಸ್ ಇದ್ದೇ ಇರುತ್ತೆ. ಅವ್ರ ಮೂಡ್ ನೋಡಿಕೊಂಡು ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ನಾವು ದೊಡ್ಡವರು, ನಮಗೆ ಎಲ್ಲ ಥರ ತಿಳುವಳಿಕೆ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ. ಇದರಲ್ಲಿ ನಾನು ತುಂಬ ಸರಿ ಫೇಲ್ ಆಗ್ತೀನಿ. ಅಂದರೆ ಕೆಲವೊಮ್ಮೆ ನನಗೂ ವರ್ಕ್ ಪ್ರೆಷರ್ ಇರುತ್ತೆ, ಅಂಥ ಟೈಮಲ್ಲಿ ನಾನು ಕೂಗಾಡೋದು, ಇದು ಮಾಡೋದು ಮಾಡ್ತಿರ್ತೀವಿ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಅದನ್ನ ನಾವು ಮೈಂಡ್ಫುಲ್ಲಾಗಿ ನಾವು ಮಕ್ಕಳನ್ನ ನೋಡಿಕೊಂಡಾಗ ಆದಷ್ಟು ಈ ಥರದ್ದೆಲ್ಲ ಸಿಚುವೇಶನ್ಸ್ನ ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನೋಡ್ತಿದ್ದೀರಲ್ಲ, ಅಥರ್ವ ಅವ್ನ ಸ್ಟಡಿ ಟೇಬಲೆಲ್ಲ ಎಷ್ಟು ನೀಟಾಗಿ ತೊಗೊಂಡೋಗಿ ಎತ್ತಿಡ್ತಾ ಇದ್ದಾನೆ. ಸೊ ಇವರೇನಪ್ಪ ಮಗುನ ಕರ್ಕೊಂಡು ಇವರೊಬ್ಬರೇ ವರ್ಕ್ ಮಾಡಿಕೊಂಡು ಹೇಗೆ ಮ್ಯಾನೇಜ್ ಮಾಡ್ತಿದ್ದಾರೆ ಮನೇನ ಅಂತ ಅನ್ಕೋತಿರ್ಬೋದು ನೀವು. ಸೊ ನಮ್ಮ ಚಾನಲ್ನ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ. ಸೊ ನಮ್ಮ ಮನೇಲಿ ನಮ್ಮ ಅತ್ತೆ ಕೂಡ ಇರ್ತಾರೆ. ಅವರು ಕೂಡ ಅವರಿದ್ದರೆ ಆ್ಯಕ್ಚುಲಿ ನನಗೆ ಇಷ್ಟೆಲ್ಲ ಪ್ರಾಬ್ಲಮ್ ಇರೋದಿಲ್ಲ. ಅವರು ಮನೆಯಲ್ಲಿ ಮನೆ ನೋಡಿಕೊಂಡು ಹಾಗೆ ನನ್ನ ಮಗನೂ ಕೂಡ ನೋಡ್ಕೊಳ್ತಾ ಇರ್ತಾರೆ. ನಮ್ಮ ಅತ್ತೆ ಈಗ ನವರಾತ್ರಿ ಹಬ್ಬಕ್ಕೆ ಅಂತಂದ್ಬಿಟ್ಟು 5 ದಿನ ನಾವು ಅಖಂಡ ದೀಪ ಬೆಳಗ್ತೀವಿ ಅಲ್ವಾ, ಘಟಸ್ಥಾಪನೆ ಮಾಡಿ. ಸೊ ಹಾಗಾಗಿ ಊರಿಗೆ ಹೋಗಿದ್ದಾರೆ. ಅವರು ಇದ್ದಿದ್ರೆ ಈಗ ಅಥರ್ವ ಅವ್ರ ಜೊತೆ ಆಟ ಆಡಿಕೊಂಡು ನನ್ನ ಜೊತೆ ಆಟ ಆಡಿಕೊಂಡು ಹೇಗೋ ಟೈಮ್ ಪಾಸ್ ಆಗೋಗ್ತಿತ್ತು ಅವನಿಗೆ. ಈಗ ಮನೇಲಿ ನಾನು ಒಬ್ಬಳೇ ಆಗೋಗ್ತೀನಿ ಅವನ ಜೊತೆಗೆ. ಅವ್ರ ಪಪ್ಪ ಕೂಡ ಅವ್ರ ಬಿಸ್ನೆಸ್ಸಲ್ಲಿ ಅವ್ರು ತುಂಬ ಬ್ಯುಸಿ ಇರ್ತಾರೆ. ನಾವು ಈ ನವರಾತ್ರಿಯಲ್ಲಿ 5 ದಿನದ ಅಖಂಡ ದೀಪ ಬೆಳಗೋದ್ರಿಂದ ಆಲ್ರೆಡಿ ಊರಿಗೆ ಹೋಗಿ ನಮ್ಮತ್ತೆ ಮನೆ ಕ್ಲೀನಿಂಗ್ ಮಾಡೋದು, ದೇವ್ರುಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಸೊ ಈ ಕೆಲಸ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಅಡ್ವಾನ್ಸಾಗಿ ಹೋಗಿರ್ತಾರೆ. ಹಾಗಾಗಿ ನಾವು ಇಲ್ಲಿ ಇದ್ಕೊಂಡು ನಮ್ಮ ವರ್ಕ್ ನೋಡಿಕೊಂಡು ಅಥರ್ವನ ನೋಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಹಬ್ಬ ಹತ್ರ ಬರೋದು, ನಾನು ಅಥರ್ವ ಇಬ್ಬರು ಊರಿಗೆ ಹೋಗ್ತೀವಿ. ಊರಿಗೆ ಹೋಗಿ ನಮ್ಮ ಮನೆಯಲ್ಲಿ ಹೇಗೆ ನಾವು ದೀಪ ಹಾಕಿದ್ದೀವಿ ಅಂತೆಲ್ಲ ನಿಮಗೆ ತೋರಿಸ್ತೀನಿ ನಾನು. So coming back to the video, ಈಗ ಅಥರ್ವಂಗೆ ಫಸ್ಟ್ ಟೈಮು ಕ್ಲೇ ಆರ್ಟ್ ಹೇಳ್ಕೊಡ್ತಾಯಿದ್ದೀನಿ. ನಾನು ಕೂಡ ನನ್ನ ಲೈಫಲ್ಲಿ ಯಾವತ್ತೂ ನಾನು ಕ್ಲೇ ಆರ್ಟ್ ಮಾಡೇ ಇರಲಿಲ್ಲ. ಸೊ ಅಥರ್ವನ್ಗೆ ಅಂತ ಅಂದ್ಬಿಟ್ಟು ನಾನು ಈಗ ಕಲ್ತ್ಕೊಂಡು ಅವನಿಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಸಹ ಕ್ಲೇ ಆರ್ಟ್ನ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನನಗೂ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ದೇ ಫಸ್ಟ್ ಫಸ್ಟ್ ಏನು ಮಾಡಿದ್ವಿ ಅಂತಂದರೆ, ಹಾಗೇ ಅದನ್ನು ಕ್ಲೀನ ಫ್ಲ್ಯಾಟ್ ಮಾಡಿಬಿಟ್ಟು ಅದರಲ್ಲಿ ನಾವು ಶೇಪ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ. ಬಟ್ ಏನಾಯ್ತಂದರೆ ಅದು ತಟ್ಟೆಗೆ ಅಂಟ್ಕೊಂಡ್ಬಿಟ್ಟಿತ್ತು. ಸೊ ಆಮೇಲಿಂದ ಯೋಚನೆ ಮಾಡಿದಾಗ ಅನ್ನಿಸ್ತು, ಇಲ್ಲ ಇದು ಅಂಟ್ಕೋಬಾರ್ದು ಕೆಳಗೆ ಅಂತಂದರೆ ನಾವೇನಾದರೂ ಒಂದು ಪೌಡ್ರ್ ಅಂಶ ಹಾಕಬೇಕು ಅಂದ್ಬಿಟ್ಟು ಅದಕ್ಕೆ ನಾನು ಇದನ್ನು ಹಿಟ್ಟು ತೊಗೊಂಡು ಬಂದು ಹಾಕಿದ್ದೆ. ಹಿಟ್ಟು ತೊಗೊಂಡು ಬಂದು ಹಾಕಿ ಮಾಡಿದ ಮೇಲಿಂದ ನೀಟಾಗಿ ಬರೋದಕ್ಕೆ ಶುರುವಾಯಿತು ಎಲ್ಲ ಶೇಪ್ಸು. ಆನಂತರ ನಾನು ಅಥರ್ವ ಸೇರಿಕೊಂಡು ಕೆಲವೊಂದಿಷ್ಟು ಶೇಪ್ಸ್ ಮಾಡಿದ್ದೀವಿ. ಸೊ ಅಂತೂ ಇಂತೂ ಅಥರ್ವನ ಜೊತೆ ಸೇರಿಕೊಂಡು ನಾನೂ ಕ್ಲೇ ಆರ್ಟ್ ಕಲಿಯೋ ಹಾಗಾಯಿತು. ಹೀಗೆ ನೀವು ಕೂಡ ಮಕ್ಕಳ ಜೊತೆ ಆದಷ್ಟು ನಿಮ್ಮ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ವರ್ಕ್ ಪ್ರೆಷರ್ ಎಷ್ಟೇ ಇದ್ರೂ ಎಲ್ಲ ಮರ್ತು ಹೋಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಕ್ಲೇ ಆರ್ಟ್ ಕಲಿಯೋದ್ರಲ್ಲಿ ನಾನು ಅಥರ್ವ ಇಬ್ಬರು ಸೇರಿಕೊಂಡು ಫುಲ್ ಸಾಹಸನೆ ಮಾಡಿದಾಗಿತ್ತು. ಏನು ಅಂದರೆ ಫಸ್ಟ್ ಹೆಂಗೋ ಮಾಡೋ ಹಾಗೆ ಮಾಡಿಬಿಟ್ಟು ಶೇಪೇನೋ ತೆಗೆದ್ಬಿಟ್ವಿ ತಟ್ಟೆ ಮೇಲೆ ಇಟ್ಟು. ಬಟ್ ಏನು ಮಾಡೋದು, ಅದನ್ನು ತೆಗಿಬೇಕು ಅಂತಂದರೆ ಫುಲ್ ಹತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಮತ್ತೆ ಅಲ್ಲೇ ಇಟ್ಕೊಂಡಿದ್ದಂಥ ಕತ್ರಿ ತೊಗೊಂಡ್ಬಿಟ್ಟು ಟ್ರೈ ಮಾಡಿದೆ ತೆಗಿಯೋದಕ್ಕೆ. ಆವಾಗಲೂ ಶೇಪೆಲ್ಲ ಹೊರಟೋಗಿತ್ತು. ತುಂಬ ಬೇಜಾರಾಯಿತು ಅಥರ್ವಂಗೆ. ಮತ್ತೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿ ಎಣ್ಣೆ ಹಚ್ಬಿಟ್ಟು ಟ್ರೈ ಮಾಡೋಣವಾ ಅಂತ ಟ್ರೈ ಮಾಡಿದ್ವಿ. ಆಗಲೂ ಸಹ ಸೇಮ್ ಇಶ್ಯೂ, ಎಣ್ಣೆ ಹಚ್ಚಿ ಟ್ರೈ ಮಾಡಿದರೂ ಕೂಡ ಹತ್ಕೊಳ್ತಾ ಇತ್ತು. ಆಮೇಲೆ ಯೋಚನೆ ಮಾಡಿ ಮಾಡಿ ಇಲ್ಲ ಎಲ್ಲ ಹಿಟ್ಟು ಹಾಕಿ ಅಥವಾ ಪೌಡ್ರ್ ಹಾಕ್ಬಿಟ್ಟು ಮಾಡೋಣ, ಆವಾಗ ಹತ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡು ಹಿಟ್ಟು ಹಾಕಿ ಮಾಡಿದೆ. ಹಿಟ್ಟು ಹಾಕಿ ಮಾಡಿದಾಗ ನೀಟಾಗಿ ಬಂದಿದೆ ನೋಡಿ ಎಲ್ಲ ಶೇಪ್ಸು. ಸೊ ಅಥರ್ವನ ಜೊತೆ ಕ್ಲೇ ಆರ್ಟ್ ಎಲ್ಲ ಮಾಡಿ ನಾನು ಒಂದು ರೌಂಡು ನಾನು ಚಿಕ್ಕ ಹುಡುಗಿಯಾಗಿ ವಾಪಸ್ ದೊಡ್ಡವಳಾಗಿದ್ದ ಅನುಭವ ಆಗೋಯ್ತು ಇವತ್ತು. ಸೊ ಇದೆಲ್ಲ ಮುಗಿಸ್ಕೊಂಡು ಅಥರ್ವ ಎಲ್ಲ ಮನೆ ತುಂಬ ಕಸ ಹರವಿದ್ದ, ಒಂದೆಲ್ಲ ಆಟ ಸಾಮಾನುಗಳು ಆಗಿರ್ಬೋದು, ಎಲ್ಲ ಬುಕ್ಸ್ ಆಗಿರ್ಬೋದು, ಏನೇನೋ ಇಟ್ಟಿದ್ದಾನೆ ಅಂತಂದ್ಬಿಟ್ಟು ಎಲ್ಲ ಅವನ ಕೈಯಲ್ಲಿ ಹೇಳಿಬಿಟ್ಟು ನೀಟ್ ಮಾಡಿಸ್ತಾ ಇದ್ದೀನಿ. ಎಲ್ಲ ಒಂದು ಕಡೆ ಎತ್ತಿಟ್ಕೊರಪ್ಪ ಅಂತ ಹೇಳ್ಬಿಟ್ಟು. ನೋಡಿ ಅವ್ನು ಎಷ್ಟು ನೀಟಾಗಿ ಎತ್ತಿಟ್ಕೊಳ್ತಿದ್ದಾನೆ ಎಲ್ಲ ಸಾಮಾನು ಅಂತ. ಅವನೊಂದು ಬಾಕ್ಸ್ ತೊಗೊಂಡ್ಬಿಟ್ಟು ಅದರಲ್ಲೆಲ್ಲ ಜೋಡಿಸಿಟ್ಕೊಳ್ತಾ ಇದ್ದಾನೆ. ಸೊ ಇದಕ್ಕೆ ಅಲ್ವಾ ಹೇಳೋದು, ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಬೆರೆತಾಗ ನಮ್ಮಲ್ಲಿರುವಂಥ ಎಷ್ಟೇ ಸ್ಟ್ರೆಸ್ ಲೆವೆಲ್ ಇರ್ಬೋದು ಅದೆಲ್ಲನೂ ರೆಡ್ಯೂಸ್ ಆಗುತ್ತೆ. ಆದಷ್ಟು ನೀವು ಕೂಡ ಎಷ್ಟೇ ವರ್ಕಿಂಗ್ ಇರ್ಬೋದು, ಎಷ್ಟೇ ಬ್ಯುಸಿ ಇರ್ಬೋದು, ಆದಷ್ಟು ನಿಮ್ಮ ಮಕ್ಕಳಿಗೆ ಸಮಯ ಕೊಡಿ ಅಂತ ಹೇಳ್ತೀನಿ ನಾನು. ಸೊ ಅಥರ್ವ ಎಲ್ಲ ಆಟ ಆಡಿದ್ದು ಮುಗೀತು ಅಂತ ಅಂದ್ಬಿಟ್ಟು ಎಲ್ಲ ಎತ್ತಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತಾ ಇದ್ದಾನೆ. ಈಗಲಿಂದನೇ ಮಕ್ಕಳಿಗೆ ಇಷ್ಟು ನೀಟಾಗಿ ಇಟ್ಕೊಳ್ಳೋದನ್ನು ಹೇಳ್ಕೊಟ್ರೆ ಅವರು ನೀಟಾಗಿ ಇಟ್ಕೊಳ್ಳೋದನ್ನು ಈಗಲಿಂದನೇ ಕಲಿತಾರೆ. ಇದೆಲ್ಲ ಆಟ ಆಡಿ ಮುಗಿಸಿ ಎತ್ತಿಟ್ಬಿಟ್ಟು ಅಥರ್ವ ಊಟ ಮಾಡ್ದ. ಊಟ ಮಾಡಿಬಿಟ್ಟು ನಾನು ಆಫೀಸ್ಗೆ ಡ್ಯೂಟಿಗೆ ಲಾಗಿನ್ ಮಾಡಿ ಕುತ್ಕೊಂಡು ಡ್ಯೂಟಿ ಮಾಡ್ತಾಯಿದ್ದೆ. ಅವನಿಗೆ ಏನಾದರೂ ಕೆಲಸ ಕೊಟ್ಬಿಟ್ಟು ಎಂಗೇಜ್ ಮಾಡಬೇಕಲ್ವ, ಇಲ್ಲಾಂದರೆ ಮತ್ತೆ TV ಅಥವಾ ಮೊಬೈಲ್ ಕೇಳ್ತಾನೆ ಅಂತ ಅಂದ್ಬಿಟ್ಟು ಮತ್ತೆ ಕಲರಿಂಗ್ ಮಾಡಪ್ಪ ಅಂತ ಹೇಳಿ ಕೂರಿಸಿದೆ. ನೋಡಿ ಎಷ್ಟು ನೀಟಾಗಿ ಕಲರ್ ಮಾಡ್ತಿದ್ದಾನೆ. ಮಕ್ಕಳಿಗೆ ಇದೇ ಕಲರ್ ಹಾಕಬೇಕು ಅದೇ ಕಲರ್ ಹಾಕಬೇಕು ಅಂತ ಹೇಳೋದಕ್ಕಿಂತಲೂ ಅವ್ರಿಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ಹಾಕಲಿ, ಅದೇ ಅವ್ರಿಗೆ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ಅವ್ನಿಗೇನಂದರೆ ಫುಲ್ ಕ್ಯೂರಿಯಾಸಿಟಿ, ಇದೇ ನಮ್ಮ ಇದೇ ನಮ್ಮ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಪಿಕ್ಚರ್ನ ತೋರಿಸ್ಬಿಟ್ಟು ಕೇಳಿಬಿಟ್ಟು ಕೇಳಿಬಿಟ್ಟು ಕಲರಿಂಗ್ ಮಾಡ್ತಿದ್ದಾನೆ. ಸೊ ತುಂಬ ಅವನಿಗೆ ಕಲರಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ನೋಡ್ತಿರ್ಬೋದು. ಈಗ ಆಲ್ರೆಡಿ ಒಂದು ಕಲರಿಂಗ್ ಬುಕ್ನ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾನೆ. ಅದು ಕಂಪ್ಲೀಟ್ ಮಾಡಿದ್ಮೇಲೆ ಇದು ಸೆಕೆಂಡ್ ಬುಕ್ಕು ಅವನಿಗೆ.
ಇವೆಲ್ಲ ನೋಡು, ಹೆಲಿಕಾಪ್ಟರ್.
ಯಪ್ಪ, ಹೆಲಿಕಾಪ್ಟರ್ ಭಾರಿ ಅದಲ್ವ ನಿಂದು?
ಇದು ಮ್ಯಾಲ ಹೊಸದು.
ಮ್ಯಾಲ ನೋಡ್ಸದ.
ಇದು ಮ್ಯಾಲ ಹೋಗುತ್ತೆ.
ಅಬ್ಬಾ.
ಇಷ್ಟು ದೊಡ್ಡ ಮ್ಯಾಲ ಹೋಗುತ್ತೆ.
ಇದು ಯಾವಾಗ ಮಾಡಿ? ಇವತ್ತಂದಿದ್ದ ಇಲ್ಲ?
ಇಲ್ಲ, ಇಲ್ಲಿದೆ ನೋಡಿ ಇವತ್ತದು. ಇದು ತಗೊಂಡು
ಕಲರ್ ಏನು ಹೆಸರು? ಇನ್ನು ಕಲರ್ ಕ್ರಯಾನ್ಸ್ ಬುಕ್ಕು ಅಷ್ಟೇ.
ಹೌದಾ? ಬಾ, ಪ್ಲೇನ್ ಆಲ್ರೆಡಿ ಕಲರ್ ಮಾಡಿದ್ಯಾ?
ನೋಡು, ಆಂಬುಲೆನ್ಸ್ ಉಯ್ಯು ಉಯ್ಯು.
ತೋರ್ಸ್ಕೊಟ್ಟೆ ಅವನಿಗೆ.
ಉಯ್ಯು ಉಯ್ಯು ಅಂತದಲ್ಲ.
ಮೇಲೆ ಯಾವ ಕಲರ್ ಹಾಕಿ?
ಹ್ಮ್. ಫಸ್ಟ್.
ಅಥರ್ವನ್ ಜೊತೆ ನಾನು ಮಾತ್ರ ಟೈಮ್ ಸ್ಪೆಂಡ್ ಮಾಡೋದಲ್ಲ, ಅವ್ರ ಅಪ್ಪಾಜಿನೂ ಅಷ್ಟೇನೆ. ಊಟಕ್ಕೆ ಬಂದಾಗಲಿ ಯಾವಾಗ ಯಾವಾಗ ಫ್ರೀ ಸಿಗುತ್ತೋ ಅವ್ರಿಗೆ ಆಗಾಗ ಅಥರ್ವನ್ ಜೊತೆ ಕುತ್ಕೊಂಡು ಹೀಗೆಲ್ಲ ಹೇಳ್ಕೊಡ್ತಾರೆ, ಹೇಗೆಲ್ಲ ಕಲರ್ ಮಾಡಬೇಕು, ಹೇಗೆಲ್ಲ ಬರಿಬೇಕು, ಇದೆಲ್ಲ ಅವರು ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದಷ್ಟು ಅವರು ಬ್ಯುಸಿ ಸ್ಕೆಡ್ಯೂಲಲ್ಲಿ ಕೂಡ ಮಗನಿಗೆ ಅವ್ರು ಟೈಮ್ ಕೊಡ್ತಾ ಇದ್ದಾರೆ. ಆಲ್ರೆಡಿ ಮಧ್ಯಾಹ್ನ ಒಂದು ಸರಿ ಮನೆಯೆಲ್ಲ ಗಲೀಜು ಮಾಡಿದ ಅಂತಂದ್ಬಿಟ್ಟು ಅಥರ್ವ ನಾನು ಇಬ್ಬರು ಸೇರಿಕೊಂಡು ಕ್ಲೀನ್ ಮಾಡಿದ್ವಿ ಎಲ್ಲ. ಮತ್ತೆ ಈ ಥರ ಎಲ್ಲ ಫುಲ್ಲು ಹರ್ಕೊಂಡು ಕೂತ್ಕೊಂಡಿದ್ದಾನೆ, ಮತ್ತೆ ಕ್ಲೀನ್ ಮಾಡಬೇಕು ಈಗ. ಇದು ಆಲ್ಮೋಸ್ಟ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾನು ಆಫೀಸ್ ವರ್ಕ್ ಮಾಡ್ತಾ ಇದ್ದಾಗ ಆಗಾಗ ಫ್ರೀ ಆದಾಗ ಬ್ರೇಕ್ ಸಿಕ್ಕಿದಾಗ ಅಥರ್ವನ್ ಜೊತೆ ಹೀಗೆ ಮಾತಾಡ್ತಾ ಎಂಟರ್ಟೈನ್ ಮಾಡ್ತಾ ಇರ್ತೀನಿ ಅವನಿಗೆ.
ಚಿಕ್ಕಿ ಮ್ಯೂ ಮ್ಯೂ.
ಕಿಕ್ಕಿ ಮಿಯೋ ಮಿಯೋ ಅಂದ್ರೆ ಇಷ್ಟನಾ ನಿನಗೆ?
ಇದು ಕಿಕ್ಕಿ ಮ್ಯೂ ಮ್ಯೂ ಅಂದ್ರೆ ಇಷ್ಟ.
ಹೌದಾ?
ಇದು ಇಷ್ಟ ಅಲ್ಲ.
ಅದಿಷ್ಟ ಇಲ್ವಾ ನಿಂಗೆ? ಮತ್ತೆ ನಿಂಗೆ ಇನ್ನು ಯಾವ್ದಿಷ್ಟ ಅಪ್ಪು? ನಿನ್ನ ಗಾಡಿಗಳ ಹೆಸರು ಹೇಳ್ತಿಲ್ಲ, ಹೇಳು ಪಾಪ.
ಯಾವ?
ಇದು police car.
Police car, ambulance,
ಹಾ, ambulance ಅಲ್ಲದು, ಆಂಬುಲೆನ್ಸ್.
ambulance.
ಹಂಗಲ್ಲ ಚಿನ್ನಿ ಪಪ್ಪ, A for apple, A for ambulance.
A for apple, A for ambulance,
A for ambulance.
ambulance,
Ambulance ಅಲ್ಲದು, ಆಂಬುಲೆನ್ಸ್.
ambulance.
ನೋಡ್, ಮತ್ತೆ ಹಂಗೆ ಹೇಳ್ತೇನೆ ನೀನು. ಆಂಬುಲೆನ್ಸ್.
Ambulance.
ಮತ್ತೆ ಹಂಗೆ ಹೇಳ್ತೀಯ, ಹೋಗಪ್ಪ ನೀನು. ಮತ್ತೆ ಇನ್ನೊಂದು ಯಾವುದು? ಇನ್ನೊಂದು ವೆಹಿಕಲ್ ಯಾವುದು? Fire truck.
Fire truck.
ಇವು ಮೂರು ನಿಂಗೆ ಇಷ್ಟನಾ? ಏನ್ ಕೆಲಸ ಮಾಡುತ್ತೆ Police car?
Police car.
ಏನ್ ಕೆಲಸ ಮಾಡುತ್ತೆ ಚಿನ್ನಿ ಪಾಪ? ಪೊಲೀಸ್ ಕಾರ್ ಏನ್ ಕೆಲಸ ಮಾಡುತ್ತೆ? ಕಳ್ಳರನ್ನ ಹಿಡಿತಾರೆ ಪೊಲೀಸರೆಲ್ಲ. ಹೆಂಗ್ ಹಿಡಿತಾರೆ ಪೊಲೀಸರು ಕಳ್ಳರನ್ನ? ಹಂಗ ಹಿಡಿತಾರ? ಕೈ ಹಿಡಿದ್ಬಿಟ್ಟು ಏನ್ ಮಾಡ್ತಾರೆ ಅವರು? ಏನ್ ಮಾಡ್ತಾರೆ ಅವ್ರು ಹೇಳು? ಕೈಗೆ
ಕಟ್ಟಾಗ್ತದೆ.
ಕಟ್ ಹಾಕ್ತಾರೆ. ಗುಡ್.
ಇದು ಫೈರ್ ಟ್ರಕ್ ಏನ್ ಮಾಡ್ತಾರೆ?
ನೀರ್ ಹಾಕ್ತಾರೆ.
ಹೆಂಗೆ ಹೆಂಗೆ ಫೈರ್ ಟ್ರಕ್ ಹೆಂಗ್ ಮಾಡ್ತಾರಪ್ಪ? ಎಲ್ಲಿ ನೀರು ಹಾಕ್ತಾರ ಅವರು?
ಅದು
ಬೆಂಕಿ ಎಲ್ಲೆಲ್ಲ ಹತ್ತಿರುತ್ತ ಅಲ್ಲಿ ನೀರು ಹಾಕ್ತಾರಲ್ಲ. ಹಾ, ಗುಡ್ ಬಾಯ್. ಮತ್ತೆ
ಅವರು ಮಕ್ಕಳು ಅಳ್ತಾ ಇರ್ತಾರೆ ಬೆಂಕಿ ಹತ್ರ, ಅದಕ್ಕೆ ಫೈರ್ ಟ್ರಕ್ ಬರುತ್ತೆ ಅಂತ ಇಷ್ಟು ನೀರ್ ಆಗ್ತದೆ.
ಹೌದಾ? ಮತ್ತೆ ಆಂಬ್ಯುಲೆನ್ಸ್ ಏನ್ ಮಾಡುತ್ತೆ?
ಆಂಬುಲೆನ್ಸ್ ಆಸ್ಪತ್ರೆ ಕಟ್ಕೊಂಡು ಹೋಗುತ್ತೆ.
ಹೌದಾ? Very good boy. So ಇದಾಗಿತ್ತು ನಮ್ಮ ಇವತ್ತಿನ Vlog. ಈ Vlog ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತೆ ಇನ್ನೊಂದು Vlog ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.